ಗಿಲ್ಲಿ ತಾಯಿ ಸವಿತಾ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಮೊದಲಿಗೆ ಎಲ್ಲರ ಕನಸು ತಾಯಿ ಪ್ರತಿಯೊಬ್ಬರು ಕೂಡ ಮಗನ ಒಂದು ಗೆಲುವಾಗಿರ್ಬೋದು, ಮಗನ ಒಂದು ಆ ಒಂದು ಸಾಧನೆಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಕನಸು ಕಾಣ್ತಾ ಇರ್ತಾರೆ. ಅದೇ ರೀತಿ ಕನಸನ್ನು ಕಟ್ಕೊಂಡಿದ್ರಿ, ಸಾಕಷ್ಟು ಸ್ಟೇಜ್ಗಳಲ್ಲಿ ಹೇಳಿದ್ದೀರಾ, ಭಾವುಕರಾಗಿದ್ದೀರಾ. ತಮ್ಮ ಮಗ ಕೊನೆಗೂ ಕೂಡ ಬಿಗ್ ಬಾಸ್ 12ರ ವಿನ್ನರ್ ಆಗಿದ್ದಾರೆ, ಏನು ಹೇಳಕ್ಕೆ ಬಯಸ್ತೀರಾ?
ತುಂಬ ಖುಷಿ ಆಯ್ತದ ಕಣಪ್ಪ. ತುಂಬ ನಿಮ್ಗಳ ಮಾತು ಕೇಳಿ ಇದ್ದದ್ದು ಖುಷಿ. ಎಲ್ಲ ಸಪೋರ್ಟ್ ಮಾಡಿದಿರಿ, ಎಲ್ಲ ಬೆಳೆಸಿದಿರಿ, ಕರ್ನಾಟಕ ಜನ ಇಷ್ಟಪಟ್ಟಿದ್ದೀರಿ, ಖುಷಿಯಾಗಿದ್ದೀರಿ, ಅದೇ ಸಂತೋಷ ನನಗೆ.
ಒಬ್ಬ ರೈತನ ಮಗ ಅಮ್ಮ ಇಲ್ಲಿಂದ ಹೋಗಿ ಇಲ್ಲಿ ಬೆಂಗಳೂರಲ್ಲಿ ಹೋಗಿ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ, ಅಂದರೆ ಮಲ್ಕೊಳ್ಳೋಕೆ ಜಾಗ ಇಲ್ಲ, ಅದೆಲ್ಲ ನೀವೆಲ್ಲ ಹೇಳಿದಿದ್ರಿ. ಒಬ್ಬರ ಸಂಬಂಧಿಕರ ಮನೆಗೂ ಕೂಡ ಹೋಗದೆ ಸ್ವತಃ ತನ್ನ ಕಾಲ ಮೇಲೆ ನಿಂತು ಇಷ್ಟು ಸಾಧನೆ ಮಾಡಿದ್ದಾರೆ. ಎಷ್ಟು ಹೆಮ್ಮೆ ಇದೆ ಅಮ್ಮ ತಮ್ಮ ಮಗನ ಬಗ್ಗೆ?
ತುಂಬ ಹೆಮ್ಮೆ ಇದೆ. ಅಂದರೆ ಎಲ್ಲನೂ ನೋಡಿ ಇದ್ದದ್ದು ನಮ್ಗೆ ತುಂಬ ಖುಷಿ. ಜನಗಳು ಹಿಂಗೆ ಬಡವ್ರ ಮಕ್ಕಳ ಇದೇ ಥರ ಬೆಳೆಸಲಿ, ಇದೇ ಥರ ಎಲ್ಲ ಸಪೋರ್ಟ್ ಮಾಡಲಿ, ಇದೇ ಥರ ನನ್ನ ಮಗ ಹೆಂಗೆ ಬಡವ್ರ ಮಗ ಬೆಳೆಸಿದ್ನ ಹಂಗೆ ಕರ್ನಾಟಕದಲ್ಲಿ ಎಲ್ಲ ಬಡವ್ರ ಮಕ್ಕಳು ಬೆಳೀಲಿ, ಚೆನ್ನಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಿಗ್ ಬಾಸ್ ಒಂದಿನನೂ ಮಿಸ್ ಮಾಡದೆ ನೋಡಿರ್ತೀರಾ. ಬಿಗ್ ಬಾಸಲ್ಲಿ ಗಿಲ್ಲಿ ಅವ್ರನ್ನ ಹೊರತುಪಡಿಸಿ ಇನ್ಯಾರಾದ್ರೂ ವಿನ್ ಆಗ್ಬೋದು ಅನ್ನೋ ಒಂದು ಅರ್ಹತೆ ಯಾರು ಹೊಂದಿದ್ರು ಅನ್ನೋದು?
ನಮ್ಮ ಯಾವ ಅದೆಲ್ಲ ಮಾತ್ರ ನಮ್ಮ ಯಾವುದನ್ನೂ ಅನ್ಕೊಂಡಿಲ್ಲ ಕಣಪ್ಪ. ಯಾರಾದರೂ ಆಗಲಿ ಏನಾದ್ರು ನಮಗೆ ಅಂದರೆ ಇದೆಲ್ಲ ಯಾರು ಗೆಲ್ಲಬೇಕು ಯಾರು ಇರಬೇಕು ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಂದರೆ ಎಲ್ಲ ಚೆನ್ನಾಗಿ ಆಡ್ತಾವ್ರಲ್ಲ ಅಂತ ನೋಡ್ತಿದ್ಮೋ, ಅದನ್ನೇನು ಇದು ಮಾಡೋಕ್ಕಾಗೋದಿಲ್ಲ. ಅಂದರೆ ನಾವಂತೂ ಗೆದ್ದು ಈ ಥರ ಇದು ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಅಂದರೆ ಇವಾಗ ಗೆದ್ದು ಕರ್ನಾಟಕ ಜನ ಸಂಪನ್ನ ಮಾಡೋಣ, ಅದೇ ಸಂತೋಷ.
ಮಗ ಮನೆ ಬಿಟ್ಟು ಹೋದಾಗ ಸಾಕಷ್ಟು ಚಿಂತೆ ಮಾಡಿರ್ತೀರ ತಾಯಿಯಾಗಿ, ನನ್ನ ಮಗನಿಗೆ ಮಲ್ಕೊಳ್ಳೋಕೆ ಜಾಗ ಇಲ್ಲ, ಊಟ ಮಾಡೋಕೆ ಊಟ ಇರಲ್ಲ, ಎಲ್ಲವೂ ಕೂಡ ಚಿಂತೆ ಮಾಡಿರ್ತೀರ. ಅವೆಲ್ಲ ಒಂದು ಚಿಂತೆ ಮಾಡಿದಂಥ ಒಂದು ಸಂದರ್ಭ ಇವಾಗ ನೆನ್ಸ್ಕೊಂಡ್ರೆ ಇರುತ್ತೆ.
ಅದು ಎರಡರಷ್ಟು ಖುಷಿ ಆಯ್ತದೆ. ಅವಾಗ ಎಷ್ಟೊಂದು ಕಷ್ಟಪಟ್ಟಿದ್ದು, ಎಷ್ಟೊಂದು ದುಃಖ ಪಟ್ಟಿದ್ದು, ಎಷ್ಟೊಂದು ನೋವಿತ್ತು, ಅದ್ರ ಎರಡರಷ್ಟು ಇವಾಗ ಸಂತೋಷ ಕೊಟ್ಟನ, ಖುಷಿ ಕೊಟ್ಟನ, ಕರ್ನಾಟಕ ಜನ ಸಂಪನ್ನ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸುದೀಪ್ ಸರ್ ವೈಯಕ್ತಿಕವಾಗಿ 10 ಲಕ್ಷ ಕೊಟ್ಟಿದ್ದಾರೆ, ಎಷ್ಟು ಖುಷಿ ಇದೆ ಅದು?
ತುಂಬ ತುಂಬ ಖುಷಿ ಕಣಪ್ಪ. ಸುದೀಪ್ ಸರ್ ನೋಡ್ತೀನಿ ಅಂತ ಕನಸಲ್ಲೂ ಕಂಡಿರ್ಲಿಲ್ಲ. ಅಂದರೆ ಇವಾಗ ಹೋಗಿ ನೋಡಿ ಅವ್ರನ್ನ ಮಾತಾಡಿಸಿ ಅವ್ರನ್ನ ಒಪ್ಕೊಂಡು ಅದು ತಗೋಬೇಕು ಕಪ್ಪನ್ನ ಅಂದರೆ ನಮ್ಗೊಂದು ಅಂಥ ಭಾಗ್ಯ ನಮ್ಗೆ ಸಿಕ್ಕದಲ್ಲ, ಅದೊಂದು ಸಂತೋಷ.
ನನ್ನ ಮಗನಿಂದ ಅರಮನೆಗೆ ಹೋದೆ ನಾನು ಅನ್ನೋದನ್ನ ತಮ್ಮ ಯಜಮಾನ್ರು ಹೇಳ್ತಾ ಇದ್ರು.
ಹ್ಞೂ, ಅರಮನೆ ಅರಮನೆನೇ. ಅರಮನೆ ನೋಡ್ದಂಗೆ, ಅರಮನೆಯಲ್ಲಿ ರಾಜನ ನೋಡ್ದಂಗೆ ಆಯಿತು ಕಣಪ್ಪ.
ಈಗ ಗಿಲ್ಲಿ ಕಾವ್ಯ ಅವರ ಜೋಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಏನನ್ಸುತ್ತೆ ನಿಮಗೆ ಗಿಲ್ಲಿ ಅವ್ರ ತಾಯಿಯಾಗಿ?
ಅವ್ನು ಯಾವ ಹುಡುಗಿನ ಹೇಳಿಲ್ವಾ ಕಾವ್ಯನ, ಯಾರು ಹುಡುಗಿ ಇಷ್ಟಪಡ್ತೀನಿ ಮಾಡ್ಕತೀನಿ ಅಂದರೆ ಅದು ಕರ್ನಾಟಕ ಜನನೇ ಇಷ್ಟಪಡ್ತಾವ್ರೆ. ಯಾವ ಗಿಲ್ಲಿ ಯಾವ ಥರ ಇರಬೇಕು, ಯಾವ ಥರ ಇಷ್ಟಪಡಬೇಕು, ಯಾವ ಥರ ಇರಬೇಕು ಅಂತ ಅದೇ ಥರ ನಾವು ಇವಾಗ ಎಲ್ಲ ಜನತೆ ನೋಡಿ ನಾವು ಆಸೆ ಪಡ್ತಾವೆ, ಇಷ್ಟಪಡ್ತೀವಿ. ಅವನು ಯಾವ ಥರ ಇರ್ತಾನೆ ಆ ಥರ ಇರಲಿ.
ಯಾಕಂದರೆ ಶೋ ಗೆದ್ಮೇಲೆ ಗಿಲ್ಲಿಗೆ ಅಂತ ಹೆಣ್ಣು ಕೊಡಲಿಕ್ಕೆ ಸಾಕಷ್ಟು ಜನ ಬರ್ತಾರೆ, ಅದಕ್ಕೋಸ್ಕರ.
ಅವನು ಇಷ್ಟಪಟ್ಟು ಹುಡುಗಿ ಅಲ್ಲಿ ಕಣಪ್ಪ, ನಾವಂತೂ ಬಲವಂತ ಮಾಡೋದಿಲ್ಲ. ಅವನು ಯಾವ ಹುಡುಗಿ ಇಷ್ಟಪಟ್ಟು ಆಯ್ತೀನಿ ಅಂತ ನಾ ಹುಡುಗಿ ಅಲ್ಲಿ. ಹ್ಞೂ ಸರಿ ಕಣ.
Thank you. S, ಇದಿಷ್ಟು ಗಿಲ್ಲಿ ಅವರ ತಾಯಿಯಾಗಿರುವಂಥ ಸವಿತಾ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.